S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯಾದಂಥ ಮಲ್ಲೇಶ್ರವರು, ನಮ್ಮ ಜೆ ಡಿ ಎಸ್ ಪಕ್ಷದ ವಿಧಾನ ಪರಿಷತ್ ಸದಸ್ಯರಾದಂಥ ಹಿರಿಯರಾದಂಥ ಗೋವಿಂದರಾಜಣ್ಣರು, ಶಾಸಕರಾದಂಥ ವೆಂಕಟಶಿವರೆಡ್ಡಿ ಅಣ್ಣರು, ಕೃಷ್ಣಾರೆಡ್ಡಿ ಅಣ್ಣವರು, ಸಿ ಎಂ ಆರ್ ಶ್ರೀನಾಥ್ ಅಣ್ಣವರು, ನಮ್ಮ ಸಹೋದರರಾದಂಥ ಸಮೃದ್ಧಿ ಮಂಜಣ್ಣವರು, ಮತ್ತು ನಮ್ಮ ಶಿಡ್ಲಘಟ್ಟ ಶಾಸಕರಾದಂಥ ರವಿ ಅಣ್ಣವರು, ನಮ್ಮ ಮುನಿಯಪ್ಪಣ್ಣವರು, ಆಮೇಲೆ ರಾಮಣ್ಣವರು, ಹರೀಶ್ ಅಣ್ಣವರು, ಎಲ್ಲ ಮುಖಂಡರುಗಳು ಇವತ್ತು ನಮ್ಮಲ್ಲಿ ಅಧಿಕೃತವಾಗಿ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಮಲ್ಲೇಶ್ ಬಾಬು ಅವ್ರನ್ನ ಘೋಷಣೆ ಆದ್ಮೇಲೆ ನಾವೆಲ್ಲ ಒಟ್ಟಿಗೆ ಸೇರಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ನರೇಂದ್ರ ಮೋದಿಜಿಯವರ ಭಕ್ತರು, ದೇಶಭಕ್ತರು ಮತ್ತೆ ನಮ್ಮ ರಾಮೇಗೌಡರು ಎಲ್ಲರೂ ಒಟ್ಟಿಗೆ ಸೇರಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರನ್ನ ಮೂರನೇ ಬಾರಿ ಪ್ರಧಾನಮಂತ್ರಿ ಮಾಡಬೇಕು ಅಂತೇಳಿ ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡ ಸಾಹೇಬರು ಮತ್ತೆ ಕುಮಾರಣ್ಣವರು, ಯಡಿಯೂರಪ್ಪ ಅವರು ಮತ್ತು ವಿಜೇಂದ್ರರು ಎಲ್ಲರೂ ಯಾವ ರೀತಿ ಒಗ್ಗಟ್ಟಾಗಿ ನಿನ್ನೆ ಸಮನ್ವಯ ಸಭೆ ನಡೀತು. ಸಮನ್ವಯ ಸಭೆಯಲ್ಲಿ ಇಡೀ ರಾಜ್ಯದಲ್ಲಿದ್ದಂಥ ಭಾರತೀಯ ಜನತಾ ಪಾರ್ಟಿಯ ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯರು, ಪ್ರಮುಖ ಮುಖಂಡರುಗಳು ಮತ್ತೆ ಜೆ ಡಿ ಎಸ್ ಪಕ್ಷದ ಎಲ್ಲ ಶಾಸಕರುಗಳು, ಎಂ ಎಲ್ ಸಿಗಳು, ಎಲ್ಲ ಮುಖಂಡರುಗಳು ಎಲ್ಲ ಒಟ್ಟಿಗೆ ಸೇರಿ ಮೀಟಿಂಗ್ ಮಾಡಿ ನಮ್ಮ ಉದ್ದೇಶ ಇಷ್ಟೇ, ಈ ದೇಶದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕು. ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ನಮ್ಮ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳನ್ನ ಗೆಲ್ಸ್ಕೊಡೋದ್ರ ಮುಖಾಂತರ ಕಳೆದ ಏಳು ತಿಂಗಳಿಂದ ಏನು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿ ಜನವಿರೋಧಿ, ದಲಿತ ವಿರೋಧಿ, ರೈತ ವಿರೋಧಿ, ಮಹಿಳಾ ವಿರೋಧಿ ಚಟುವಟಿಕೆಗಳನ್ನ ಮಾಡ್ತಾ ಇದೆ, ಇದನ್ನ ಹತ್ತಿಕ್ಕುವಂತ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮುಕ್ತ ಕರ್ನಾಟಕ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ನಮ್ಮ ಹಿರಿಯರು, ವಿರೋಧ ಪಕ್ಷದ ನಾಯಕರಾದಂತ ನಮ್ಮ ಅಶೋಕ್ ಅಣ್ಣವ್ರು ಇರ್ಬೋದು, ಬೊಮ್ಮಾಯಿರವ್ರು ಇರ್ಬೋದು, ಸದಾನಂದ ಗೌಡರು ಇರ್ಬೋದು, ಎಲ್ಲರೂ ಒಟ್ಟಿಗೆ ತೊಂಬತ್ತು ಒಂದು ವರ್ಷ ವಯಸ್ಸಿದ್ರೆ ಕೂಡ ನಮ್ಮೆಲ್ಲರಿಗೂ ನಾಚಿಸಂತ ರೀತಿಯಲ್ಲಿ ನೀವು ಯಾವುದೇ ಕಾನ್ಸ್ಟಿಟ್ಯೂನ್ಸಿ ಕರೆದ್ರೂ, ಎಲ್ಲಿಗೆ ಕರೆದ್ರೂ ನಾವು ಬಂದು ನಿಮ್ ಜೊತೆಯಲ್ಲಿ ನಾನು ಕ್ಯಾನ್ವಾಸ್ ಮಾಡಕ್ ರೆಡಿ ಇದ್ದೀನಿ. ಜೆ ಡಿ ಎಸ್ ಎಲ್ಲಿದೆ, ಬಿಜೆಪಿ ಎಲ್ಲಿದೆ, ಮೋದಿ ಅವರ ಬಗ್ಗೆ ಹಗುರವಾಗಿ ಮಾತಾಡಂತ ಈ ಕಾಂಗ್ರೆಸ್ ಪಾರ್ಟಿಗೆ ತಕ್ಕ ಉತ್ತರ ಕೊಡ್ಲೇಬೇಕು. ಅದಕ್ಕೋಸ್ಕರ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳನ್ನ ಗೆಲ್ಸ್ಕೊಬೇಕಂತ ಹೇಳಿ ಹೇಳಿರ್ತಕ್ಕಂಥ ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದಂತ ದೇವೇಗೌಡ ಸಾಹೇಬರಿಗೆ ಮತ್ತೆ ಎಲ್ಲ ವರಿಷ್ಠರಿಗೂ ನಾನು ನಿನ್ನೆ ಹೇಳಿದೆ, ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಮಾಜಿ ಶಾಸಕಗಳಾದಂಥ ಮಂಜುನಾಥ್ ಗೌಡ ಇರ್ಬೋದು, ವರ್ತೂರ್ ಪ್ರಕಾಶ್ ಇರ್ಬೋದು, ನಮ್ಮ ಆ ಸಂಪಂಗಿರವರು ಇರ್ಬೋದು, ವೆಂಕಟಮುನಿಯಪ್ಪರು ಇರ್ಬೋದು, ಎಂ ನಾರಾಯಣಸ್ವಾಮಿ ಅವರು ಇರ್ಬೋದು, ನಮ್ಮ ಎಲ್ಲ ಮುಖಂಡರುಗಳು ಒಟ್ಟಿಗೆ ಸೇರಿ, ಶಿಡ್ಲಘಟ್ಟ ರಾಜಣ್ಣವರು ಇರ್ಬೋದು, ನಮ್ಮ ಮುಖಂಡರುಗಳೆಲ್ಲ ಒಟ್ಟಿಗೆ ಸೇರಿ ಜಿಲ್ಲಾ ಪದಾಧಿಕಾರಿಗಳು, ತಾಲೂಕು ಪದಾಧಿಕಾರಿಗಳು, ಹಿರಿಯ ಮುಖಂಡರು ಎಲ್ಲ ಒಟ್ಟಿಗೆ ಸೇರ್ಕೊಂಡು ಒಗ್ಗಟ್ಟಾಗಿ ಕೆಲಸ ಮಾಡಿ ನಮಗೆ ಮಲ್ಲೇಶ್ವರ ಅಭ್ಯರ್ಥಿ ಅಂತೇಳಿ ಅಧಿಕೃತವಾಗಿದ್ರೇನು ನಮ್ಮೆಲ್ಲರ ಅಭ್ಯರ್ಥಿ ಸನ್ಮಾನ್ಯ ನರೇಂದ್ರ ಮೋದಿ ಮತ್ತೆ ದೇವೇಗೌಡ ಸಾಹೇಬರು ಅಂತ ಹೇಳ್ಬಿಟ್ಟು ಹೇಳಿ ನಾವು ನಮ್ಮ ತೆನೆ ಹೊತ್ತ ರೈತ ಮಹಿಳೆ ಗುರುತಿಗೆ ಓಟ್ ಹಾಕೋದ್ರ ಮುಖಾಂತರ ಕಳೆದ ಬಾರಿ ನನ್ನನ್ನು ಏನು ಸುಮಾರು ಏಳು ಲಕ್ಷಕ್ಕೂ ಹೆಚ್ಚಿಗೆ ಓಟ್ಗಳು ಹಾಕೋದ್ರ ಮುಖಾಂತರ ಎರಡು ಲಕ್ಷ ಹತ್ತು ಸಾವಿರ ಅಂತರದಲ್ಲಿ ಗೆಲ್ಸ್ಕೊಟ್ರಿ. ಇದೇ ಬಾರಿ ಈ ಬಾರಿನೂ ನಾವು ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂಥ ದೇಶದಲ್ಲಿ ಅಭಿವೃದ್ಧಿ ಕೆಲಸಗಳು, ಅವ್ರು ಕೊಟ್ಟಿರ್ತಕ್ಕಂಥ ಯೋಜನೆಗಳನ್ನ, ಇದನ್ನೆಲ್ಲ ಫಲಾನುಭವಿಗಳು ನಾವೆಲ್ಲರೂ ಪಡ್ಕೊಂಡಿದ್ದೀರಿ. ಸಿದ್ದರಾಮಯ್ಯನವರಿಂದ ಹಿಡಿದು ಪ್ರತಿಯೊಬ್ಬರು ಪಡ್ಕೊಂಡಿರೋದ್ರಿಂದ ನಾವೆಲ್ಲ ಒಗ್ಗಟ್ಟಾಗಿ ಸನ್ಮಾನ್ಯ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿ ಮಾಡಬೇಕು. ಆ ನಿಟ್ಟಿನಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದಿಂದ ನಾವು ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಈ ಮೂಲಕ ನಾವು ಎಲ್ಲರಿಗೂ ಕೈ ಮುಗಿದು ಕೇಳ್ಕೊಂತ ಇದ್ದೀರಿ. ನಾಳೆ ನಮ್ಮ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಮಾಜಿ ಶಾಸಕರು ಮತ್ತೆ ಯಾರ್ಯಾರು ಕಂಟೆಸ್ಟೆಡ್ ಕ್ಯಾಂಡಿಡೇಟ್ಸ್ ಇದ್ರು, ನಮ್ಮ ಶಿಡ್ಲಘಟ್ಟದ ಸಿ ಸೀಕಲ್ ರಾಮಚಂದ್ರ ಗೌಡರು ಇರ್ಬೋದು, ನಮ್ಮ ನಮ್ಮ ಚಿಂತಾಮಣಿಯ ವೇಣುಗೋಪಾಲ್ ಅವರು ಇರ್ಬೋದು, ಎಲ್ಲಾರು ಒಟ್ಟಿಗೆ ಸೇರಿ ಎಲ್ಲ ಕಂಟೆಸ್ಟೆಡ್ ಕ್ಯಾಂಡಿಡೇಟ್ಸ್, ಎಲ್ಲ ಡಿಪ್ಟೆಡ್ ಕ್ಯಾಂಡಿಡೇಟ್ಸ್ ಎಲ್ಲ ಒಟ್ಟಿಗೆ ಸೇರಿ ಒಂದು ಸಮನ್ವಯ ಮೀಟಿಂಗ್ ಮೀಟಿಂಗ್ ನ ನಾಳೆ ಹತ್ತು ಗಂಟೆಗೆ ನಾರಾಯಣಿ ಚೌಟ್ರಿಯಲ್ಲಿ ಮಾಡೋದ್ರ ಮುಖಾಂತರ ಮುಂದಿನ ದಿನಗಳಲ್ಲಿ ಯಾವ ರೀತಿ ನಾವು ರೂಪುರೇಷೆಗಳನ್ನ ಹಮ್ಮಿಕೊಂಡು ಈ ವಿರೋಧ ಪಕ್ಷದಾದಂತ ಕಾಂಗ್ರೆಸ್ ಪಾರ್ಟಿಯಲ್ಲಿ ಒಂದು ಮನೆ ಒಂದು ಮೂರು ಬಾಗಿಲಾಗಿದೆ, ಅದನ್ನ ಯಾವ ರೀತಿ ನಾವು ಸದುಪಯೋಗ ಪಡಿಸ್ಕೊಂಡು ಗೆಲ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ಬೇಕಂತ ಹೇಳಿ ತೀರ್ಮಾನ ಮಾಡ್ತೀವಿ.
ಸರ್, ಇವ್ರನ್ನ ನಿಮ್ಮ ಕಾರ್ಯಕರ್ತರನ್ನ ಯಾವ ರೀತಿ ಎರಡು ಕಾರ್ಯಕರ್ತರನ್ನ ಒಂದುಗೂಡಿಸ್ತೀರಿ ಸರ್?
ಅದಕ್ಕೆ ನಾನು ಸಮ ಸಮನ್ವಯ ಸಮಿತಿಗೆ ಸಭೆ ಕರೆದು ಕರೆದು ಕರೆದಿರ್ತಕ್ಕಂಥದ್ದು. ಇವತ್ತು ಏನು ಸಾಂಕೇತಿಕವಾಗಿ ನಾನು ಸಂಸತ್ ನಿಧಿನಿ ಅಂತ ಹೇಳ್ಬಿಟ್ಟು ಹೇಳಿ ಮಾತಾಡ್ಸಕ್ಕಂತ ಹೇಳಿ ಬಂದಿರ್ತಕ್ಕಂಥ ನಾವೆಲ್ಲ ಒಟ್ಟಿಗೆ ಒಗ್ಗಟ್ಟಾಗಿ ನಾವೆಲ್ಲ ಹಿರಿಯರ ಮಾರ್ಗದರ್ಶನ ಏನಿದೆ, ಪಕ್ಷದ ಮಾರ್ಗದರ್ಶನ ಏನಿದೆ, ಆ ನಿಟ್ಟಿನಲ್ಲಿ ನಾವು ಒಗ್ಗಟ್ಟಾಗಿ ಶಿಸ್ತಿನ ಸಿಪಾಯಿಗಳಂತ ನಾವು ಕೆಲಸ ಮಾಡಿ ಗೆಲ್ಸ್ಕೊಳ್ಳೋಂಥ ಕೆಲಸ ನಾವು ಮಾಡ್ತೀವಿ.
ಸರ್, ಇವರು ಮಾಜಿ ಶಾಸಕರು ಬರ್ತಾರೆ ಸರ್ ನಿಮ್ಮ ಇದಕ್ಕೆ.
ಇವಾಗ ಸರ್
ನಮ್ಮಿದಕ್ಕೆಲ್ಲ ಅವರು ಬರ್ಬೇಕು, ಎಲ್ಲಾರು ಬರ್ಬೇಕು. ಈ ಪಕ್ಷದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಡಾಕ್ಟರ್ ವೇಣುಗೋಪಾಲ್ ರವರು ಎಲ್ಲರಿಗೂ ಈಗಾಗಲೇ ಫೋನ್ ಮಾಡಿ ಹೇಳಿದ್ದಾರೆ. ನಾನು ಸಂಪಂಗಿಯವ್ರಿಗೂ ಫೋನ್ ಮಾಡಿ ಹೇಳಿದ್ದೀನಿ, ನಮ್ಮ ವರ್ತೂರ್ ಪ್ರಕಾಶ್ ಅವ್ರಿಗೂ ಫೋನ್ ಮಾಡಿ ಹೇಳಿದ್ದೀನಿ. ಇದು ನಮ್ಮೆಲ್ಲರ ಕ್ಯಾಂಡಿಡೇಟ್, ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ ನಮ್ಮಲ್ಲಿ ಏನೇ ಇದ್ರೇನು ಸಣ್ಣ ಪುಟ್ಟ ಅದನ್ನೆಲ್ಲ ಸೈಡ್ಗಿಟ್ಟು ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೇನೆ ನಮ್ಮ ಅಭ್ಯರ್ಥಿನ ಗೆಲ್ಸ್ಕೊಳ್ಳೋದಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಎಲ್ಲಾರು ಬಂದು ಒಗ್ಗಟ್ಟಾಗಿ ಕೆಲಸ ಮಾಡ್ಬೇಕಂತ ಹೇಳಿ ಎಲ್ಲಾರ್ಗು ಕರೆ ಕೊಟ್ಟಿದ್ದೀರಿ. ಎಲ್ಲಾರು ಒಗ್ಗಟ್ಟಾಗಿ ಕೆಲಸ ಮಾಡ್ಬೇಕು.
ಸರ್, ಜನಗಳಲ್ಲಿ ಒಂದು ಕನ್ಫ್ಯೂಷನ್ ಇದೆ. ಇಡೀ ಕೋಲಾರ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಅಭ್ಯರ್ಥಿ ಗೆದ್ದಿದ್ದ ಇತಿಹಾಸ ಇಲ್ಲ. ನೀವು ಮೊನ್ನೆ ಡಿಸ್ಟಿಂಕ್ಷನ್ ಪಾಸ್ ಆಗಿದ್ದೀರಿ. ಪ್ರತಿ ಬಾರಿ ಫೇಲ್ ಆಗಿರೋ ಕ್ಯಾಂಡಿಡೇಟ್ಗೆ ಟಿಕೆಟ್ ಕೊಟ್ಟಿದ್ದೀರಲ್ಲ, ಜನ ನೀವು ಹೋದಾಗ ಯಾವ ರೀತಿ ಪ್ರಶ್ನೆ ಮಾಡಲ್ವ ನಿಮ್ಮನ್ನ?
ಒಂದ್ ನಿಮಿಷ ಹೇಳ್ತೀನಿ ಕೇಳಿ. ನಾನು ಕಳೆದ ಬಾರಿ ಲೋಕಸಭಾ ಚುನಾವಣೆಗೆ ಬಂದಾಗ ನಾನು ಈ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ ಆಗಿರಲಿಲ್ಲ.
ಗ್ರಾಮ ಪಂಚಾಯತಿ ಮೆಂಬರ್ ಆಗಿರಲಿಲ್ಲ. ಆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವರನ್ನ ಹೆಸರಲ್ಲಿ ಇವತ್ತು ದೇವೇಗೌಡರು, ಕುಮಾರಣ್ಣವರು ರೈತರ ಪರವಾಗಿ ಜನ ಕರ್ನಾಟಕ ರಾಜ್ಯದ ಜನತೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳೇನಿದೆ, ಯಡಿಯೂರಪ್ಪ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳೇನಿದೆ, ಅದಕ್ಕೆ ನಮ್ಮ ಅಭ್ಯರ್ಥಿ ಇಲ್ಲಿ ಯಾರೇ ಆದ್ರೂ ನಮ್ಮ ಅಭ್ಯರ್ಥಿ ನರೇಂದ್ರ ಮೋದಿಜಿಯವರು, ದೇವೇಗೌಡರು ಸಾಹೇಬರು ಅನ್ನೋ ಲೆಕ್ಕಾಚಾರದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಈ ದೇಶದಲ್ಲಿ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕನ್ನೋ ನಿಟ್ಟಿನಲ್ಲಿ ನಾನು ಸಾಮಾನ್ಯ ಕಾರ್ಪೊರೇಟರ್ ಆಗಿದ್ದಂಥವನ್ನ ನನ್ನನ್ನ ಎಂ ಪಿ ಮಾಡದಂತ ನನ್ನ ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆ ಮಲ್ಲೇಶ್ ಬಾಬು ಅವರು, ಅವ್ರ ತಂದೆ, ಅವ್ರ ತಾಯಿ ಎಲ್ಲಾರು ಇಲ್ಲೇ ಹುಟ್ಟಿ ಬೆಳೆದಿರ್ತಕ್ಕಂಥವ್ರು. ನಾನು ಯಾವ ತರ ನನ್ನ ಕರ್ಮಭೂಮಿ ಅದೇ ರೀತಿಯಲ್ಲಿ ಮಲ್ಲೇಶ್ ಬಾಬು ಅವ್ರದ್ದು ಇದೇ ಕರ್ಮಭೂಮಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ವ್ಯಕ್ತಿ ಅಲ್ಲ ಮುಖ್ಯ, ನಮ್ಮ ಮೋದಿ ಅವರು ಮುಖ್ಯ, ದೇವೇಗೌಡರು ಸಾಹೇಬರು ಮುಖ್ಯ, ದೇಶ ಮುಖ್ಯ.
ಮೋದಿ ಅವರು.
ದೇಶದ ಬಲಿಷ್ಠ ಅದೇ ಭದ್ರತೆಗಾಗಿ ನಾವೆಲ್ಲರೂ ಸೇಫ್ಟಿ ಆಗಿರ್ಬೇಕಂದ್ರೆ, ನಮ್ಮ ಮಕ್ಕಳ ಫ್ಯೂಚರ್ ಚೆನ್ನಾಗಿರ್ಬೇಕಂದ್ರೆ ಭಾರತೀಯ ಜನತಾ ಪಾರ್ಟಿ ಮತ್ತೆ ಜೆ ಡಿ ಎಸ್ ಪಕ್ಷದ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿನ ಗೆಲ್ಸ್ಕೊಡ್ಬೇಕಂತೇಳಿ ಈಗಾಗಲೇ ಕಾಂಗ್ರೆಸ್ ಪಾರ್ಟಿಯಲ್ಲಿ ನೀವು ನೋಡಿದ್ರಿ, ಮಾಧ್ಯಮದವ್ರು ಯಾವ ರೀತಿಯಲ್ಲಿ ಅಲ್ಲಿ ಏನ್ ಮಾಡ್ತಾರೆ, ಅವ್ರು ಇಬ್ರು ಹೇಳ್ದವ್ರಿಗೂ ಸಿಕ್ಕಿಲ್ಲ, ಮೂರನೇವ್ರಿಗೆ ಸಿಕ್ಕಿದೆ. ಹಂಗಿರ್ತಕ್ಕಂಥ ರೀತಿಯಲ್ಲಿ ನಮ್ಮನೆ ಮಗನ ಮಲ್ಲೇಶ್ ಬಾಬು, ನಮ್ಮನೆ ಮಗನ ಗೆಲ್ಸ್ಕೊಂಡಂತ ನಿಟ್ಟಿನಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲಾ ಜನ ಒಗ್ಗಟ್ಟಾಗಿ ಕೆಲಸ ಮಾಡ್ಬೇಕಂತೇಳಿ ನಾನು ಕೈ ಮುಗಿದು ಕೇಳ್ತೇನೆ.
ಮಾಲೂರಿನಲ್ಲೇ ಹೂಡಿ ವಿಜಯ್ ಕುಮಾರ್ ಮುಖ್ಯ ಆಗ್ತಾರ, ಅಮುಖ್ಯ ಆಗ್ತಾರ ನಿಮ್ಗೆ?
ನಮ್ಗೆ ಒಂದೊಂದು ಓಟುನು ಮುಖ್ಯನೇ, ಒಂದೊಂದು ಓಟು ಮುಖ್ಯನೇ. ಯಾರನ್ನು ನಾವು ನೆಗ್ಲೆಕ್ಟ್ ಮಾಡೋಂಥ ಪ್ರಮೇಯನೇ ಬರಲ್ಲ. ಕಾಂಗ್ರೆಸ್ನವ್ರನ್ನೂ ಓಟ್ ಕೇಳ್ತೀರಿ, ಬೇರೆ ಪಾರ್ಟಿಯವ್ರನ್ನೂ ಓಟ್ ಕೇಳ್ತೀರಿ, ಎಲ್ಲಾರನ್ನೂ ಓಟ್ ಕೇಳಿ ನಮ್ಮ ಈ ಭಾರತ ಮಕ್ಕಳು ಯಾರ್ಯಾರಿದ್ದಾರೆ ಪ್ರತಿಯೊಬ್ಬರನ್ನೂ ಓಟ್ ಕೇಳಿ ನಾವು ಓಟ್ ಹಾಕ್ಸ್ಕೊಳ್ಳೋದ್ರ ಮುಖಾಂತರ ನಾವು ಗೆಲ್ತೀವಿ.